ಹಾಯ್ ಹೆಲೋ ಫ್ರೆಂಡ್ಸ್, ನಮಸ್ತೆ. Jnanesh tech YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ kptcl date ಮತ್ತೆ ಎಕ್ಸ್ಟೆಂಡ್ ಆಗಿದೆ. ಅಂದರೆ ಯಾವ Date Extend ಆಗಿದೆ ಅಂದರೆ ಅರ್ಜಿ ಹಾಕುವ Date Extend ಆಗಿಲ್ಲ. ಸೊ ಯಾವ Date Extend ಆಗಿದೆ ಅಂದರೆ ನೀವು ಇ ಸೈನ್ ಮಾಡಿ ಮತ್ತೆ ಅರ್ಜಿ ಶುಲ್ಕವನ್ನು ಪೋಸ್ಟ್ ಆಫೀಸ್ನಲ್ಲಿ ಹೋಗಿ ಕಟ್ಟಲಿಕ್ಕೆ Date Extend ಆಗಿದೆ. ಸೊ ಅದು ಯಾವ ಡೇಟ್ ತನಕ ಎಕ್ಸ್ಟೆಂಡ್ ಆಗಿದೆ, ಇ ಸೈನ್ ಮಾಡಲಿಕ್ಕೆ ಲಾಸ್ಟ್ ಡೇಟ್ ಯಾವಾಗ ಮತ್ತು ಚಲನ್ ಕಟ್ಟಲಿಕ್ಕೆ ಲಾಸ್ಟ್ ಡೇಟ್ ಯಾವಾಗ ಅಂತ ಈ ವಿಡಿಯೋದಲ್ಲಿ ಹೇಳ್ತೀನಿ. ದಯವಿಟ್ಟು ನನ್ನ ಚಾನಲ್ನ ಹೊಸದಾಗಿ ನೋಡ್ಕೊಳ್ಳೋರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನೋಡ್ತಾ ಇರೋರು ಎಲ್ಲರೂ ಲೈಕ್ ಮಾಡಿ ಮತ್ತು ಶೇರ್ ಮಾಡಿ ಅಂತ ಹೇಳ್ತಿದ್ದೀನಿ. ಏನಕ್ಕೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಬೇಕಂದ್ರೆ ನನ್ನ ಯೂಟ್ಯೂಬ್ ಚಾನಲ್ನಲ್ಲಿ government job update, private job update, scholarship update ಹಾಗೂ ಇನ್ನಿತರ ಎಲ್ಲ ಅಪ್ಡೇಟ್ಗಳನ್ನ ಕೊಡೋದಷ್ಟೇ ಅಲ್ಲದೆ ಯಾವ ರೀತಿ ಅಪ್ಲಿಕೇಶನ್ನ ಕೂಡ ಹಾಕಬೇಕು ಅನ್ನೋದನ್ನ ಹೇಳ್ಕೊಡ್ತೀನಿ. ಮತ್ತು ಅದಕ್ಕೆ ಏನಾದರೂ ಪ್ರಾಬ್ಲಮ್ ಬಂದರೂ ಅದಕ್ಕೆ ಏನು ಸೊಲ್ಯೂಷನ್ ಅಂತಲೂ ಕೂಡ ಹೇಳ್ಕೊಡ್ತೀನಿ. ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಿದ್ದೀನಿ. ಮತ್ತು ಇನ್ನೊಂದೇನಂತಂದರೆ ಚಲನ್ ಡೌನ್ಲೋಡ್ ಇ ಸೈನ್ ಅಂದರೆ ಇ ಸೈನ್ ಮಾಡಿಬಿಟ್ಟು ಚಲನ್ ಡೌನ್ಲೋಡ್ ಮಾಡ್ಕೊಳ್ಳಿಕ್ಕೆ ಎಷ್ಟು ಜನಕ್ಕೆ ಆಗ್ತಾ ಇಲ್ಲ. ಸೊ ಅಂಥವ್ರಿಗೆ ನನ್ನ ಕಡೆಯಿಂದ ನಾನು ಲಿಂಕ್ನ ಕಳಿಸ್ತೀನಿ. ಆ ಲಿಂಕ್ ಮೂಲಕ ನೀವು ಚಲನ್ನ ಡೌನ್ಲೋಡ್ ಮಾಡ್ಕೊಳ್ಬೋದು. ಸೊ ವಾಟ್ಸಪ್ನಲ್ಲಿ ನೀವು ಮೆಸೇಜ್ ಹಾಕಿದ್ರೆ ಸಾಕು, ಲಿಂಕ್ನ ಕಳಿಸಿ ಅಂತ ನಾನು ಚಲನ್ ಡೌನ್ಲೋಡ್ ಮಾಡ್ಕೊಳ್ಳೋ ಲಿಂಕ್ನ ನಿಮಗೆ ವಾಟ್ಸಪ್ನಲ್ಲಿ ಕಳಿಸ್ತೀನಿ. ನೀವು ಅದ್ರ ಮೂಲಕ ಈಸಿ ಮೆಥಡಲ್ಲಿ ಚಲನ್ನ ಡೌನ್ಲೋಡ್ ಮಾಡ್ಕೊಳ್ಬೋದು, ಇ ಸೈನ್ ಕೂಡ ಕ್ಲಿಯರ್ ಮಾಡ್ಕೊಳ್ಬೋದು. ಸೊ ಡಿಸ್ಕ್ರಿಪ್ಷನಲ್ಲಿ ವಾಟ್ಸಪ್ ಗ್ರೂಪ್ ಲಿಂಕ್ ಕೂಡ ಇರುತ್ತೆ ಮತ್ತು ವಾಟ್ಸಪ್ ನಂಬರ್ ಕೂಡ ಕೊಟ್ಟಿರ್ತೀನಿ. ಅದಕ್ಕೆ ನೀವು ವಾಟ್ಸಪ್ಪಲ್ಲಿ ಮೆಸೇಜ್ ಮಾಡಿದ್ರೆ ಸಾಕು, ನಾನು ಅದಕ್ಕೆ ರಿಪ್ಲೈ ಮಾಡ್ತೀನಿ ಅಂತ ಹೇಳ್ತಿದ್ದೀನಿ. ಓಕೆ ಬನ್ನಿ ಫ್ರೆಂಡ್ಸ್, ಡೈರೆಕ್ಟ್ ಮ್ಯಾಟ್ರಿಗೆ ಬಂದುಬಿಡುವ. ಇವಾಗ ಮೇನ್ ಇಂಪಾರ್ಟೆಂಟ್ ಏನಂತಂದರೆ ಇಷ್ಟು ದಿನ ಇವಾಗ 5ನೇ ತಾರೀಕು esign last date December, ಅಂದರೆ ಇದೇ ತಿಂಗಳ 5ನೇ ತಾರೀಕು ಇ ಸೈನ್ ಮಾಡಲಿಕ್ಕೆ ಲಾಸ್ಟ್ ಡೇಟು, ಅಂದರೆ ಚಲನ್ ಡೌನ್ಲೋಡ್ ಮಾಡ್ಕೊಳ್ಳಿಕ್ಕೆ ಲಾಸ್ಟ್ ಡೇಟು 5ನೇ ತಾರೀಕು ಅಂತ ಇತ್ತು. ಸೊ ನಿನ್ನೆ 5ನೇ ತಾರೀಕಿಗೆ ಮುಗಿದು ಹೋಗಿತ್ತು ಡೇಟು. ಆಮೇಲೆ ಆ ಚಲನ್ನ 5ನೇ ತಾರೀಕಿಗೆ ಡೌನ್ಲೋಡ್ ಮಾಡಿಕೊಂಡು 10ನೇ ತಾರೀಕು ಅಂದರೆ 10ನೇ ತಾರೀಕುವರೆಗೂ ಲಾಸ್ಟ್ ಪೇಮೆಂಟ್ ಅಂದರೆ ಪೋಸ್ಟ್ ಆಫೀಸ್ಗೆ ಹೋಗಿ ಕಟ್ಟೋ ಲಾಸ್ಟ್ ಡೇಟು 10ನೇ ತಾರೀಕಿತ್ತು. ಸೊ ಇವಾಗ ಇ ಸೈನ್ ಮತ್ತೆ ಪ್ರಾಬ್ಲಮ್ ಆಗ್ತಾ ಇದೆ ಅಂತ ತಿಳ್ಕೊಬಿಟ್ಟು kptcl ಕಡೆಯಿಂದ ಮತ್ತೆ ಕೂಡ Date Extend ಮಾಡಿದ್ದಾರೆ. ಸೊ ಇ ಸೈನ್ ಅಂದರೆ ಚಲನ್ ಡೌನ್ಲೋಡ್ ಮಾಡ್ಕೊಳ್ಳಿಕ್ಕೆ ನಿಮಗೆ ಇದೇ 13ನೇ ತಾರೀಕುವರೆಗೂ ನಿಮಗೆ ಡೇಟ್ನ ಎಕ್ಸ್ಟೆಂಡ್ ಮಾಡಿದ್ದಾರೆ. ಅಂದರೆ ಇವಾಗ 5ನೇ ತಾರೀಕಿತ್ತು. ಸೊ 5ರಿಂದ ಇವಾಗ 13ನೇ ತಾರೀಕುವರೆಗೂ ಕೂಡ ನೀವು ಇ ಸೈನ್ ಮಾಡಿ ಚಲನ ಡೌನ್ಲೋಡ್ ಮಾಡ್ಕೊಳ್ಳಿಕ್ಕೆ ನಿಮಗೆ 13ನೇ ತಾರೀಕುವರೆಗೂ Date Extend ಆಗಿದೆ. ಸೊ ಇ ಸೈನ್ ಮತ್ತೆ ಯಾರ್ದು ಪೆಂಡಿಂಗ್ ಇದೆ, ಇ ಸೈನ್ ಮೆಸೇಜ್ ಯಾರಿಗೆ ಬಂದಿದೆ, ಇವಾಗಲೂ ಕೂಡ ಅವ್ರಿಗೆ ಮಾಡಲಿಕ್ಕೆ ಮತ್ತೆ ಟೈಮ್ ಇದೆ. ಇವಾಗ ಇ ಸೈನ್ನ ಕಂಪ್ಲೀಟ್ ಮಾಡ್ಕೊಳ್ಳಿ ಮತ್ತು ಚಲನ ಡೌನ್ಲೋಡ್ ಮಾಡ್ಕೊಳ್ಳಿ. ಸೊ ಪೇಮೆಂಟ್ ಕಟ್ಟೋ ಲಾಸ್ಟ್ ಡೇಟ್ ಏನಂತ ಅಂದರೆ 18ನೇ ತಾರೀಕುವರೆಗೂ, ಅಂದರೆ 18 ಇದೇ ಡಿಸೆಂಬರ್ 18ನೇ ತಾರೀಕುವರೆಗೂ ಅಂಚೆ ಕಚೇರಿಗೆ ಹೋಗಿ ನೀವು ಚಲನ ಕಟ್ಟೋ ಲಾಸ್ಟ್ ಡೇಟ್ 18ನೇ ತಾರೀಕುವರೆಗೂ ಇರುತ್ತೆ. ಸೊ ನೀವು 18ನೇ ತಾರೀಕುವರೆಗೂ ಚಲನ್ ಕಟ್ಬೋದು. ಬಟ್ ಈ ಸೈನ್ ಮಾತ್ರ 13ನೇ ತಾರೀಕು ಲಾಸ್ಟ್ ಡೇಟ್ ಇರುತ್ತೆ. ಸೊ ಮತ್ತೆ ಎಕ್ಸ್ಟೆಂಡ್ ಆಗೋದು 100ಕ್ಕೆ 100% ಡೌಟು. ಯಾರ್ದು ಇನ್ನೂ ಚಲನ್ ಡೌನ್ಲೋಡ್ ಆಗಿಲ್ಲ, ನನಗೆ ಮತ್ತೆ ಚಲನ್ ಡೌನ್ಲೋಡ್ ಆಗಿಲ್ಲ, ಅವ್ರು ನನಗೆ ಮೆಸೇಜ್ ಮಾಡಿ, ನಾನು ಚಲನ್ ಡೌನ್ಲೋಡ್ ಲಿಂಕ್ ಕಳಿಸ್ತೀನಿ, ಅದ್ರ ಮೂಲಕ ಚಲನ್ನ ಡೌನ್ಲೋಡ್ ಮಾಡ್ಕೊಳ್ಳಿ. 18ನೇ ತಾರೀಕೊಳಗೂ ಲಾಸ್ಟ್ ಚಲನ್ ತುಂಬೋದಿರುತ್ತೆ, ತುಂಬಿ ಕ್ಲಿಯರ್ ಮಾಡ್ಕೊಳ್ಳಿ. ಚಲನ್ ಡೌನ್ಲೋಡ್ ಮಾಡಿ ಇನ್ನೂ ಯಾರು ಪೇ ಮಾಡಿಲ್ಲ ಈ ಕೂಡಲೇ ಪೇ ಮಾಡ್ಕೊಳ್ಳಿ. ಸೊ ನೀವು ಡಿಲೇ ಮಾಡೋದ್ರಿಂದ ಪ್ರಾಬ್ಲಮ್ ಆಗುತ್ತೆ, ಸೊ ಸರ್ವರ್ ಇಶ್ಯೂಗಳು ಕೂಡ ಇರುತ್ತೆ. ಸೊ ಮತ್ತೇನಾದರೂ ಡೌಟ್ಸ್ ಇದ್ದರೆ, ಮತ್ತು ಕೆಲವೊಬ್ಬರೆಲ್ಲ ಹೇಳ್ತಿದ್ದೀರಾ ಸರ್ ಫೋಟೋ ಸಿಗ್ನೇಚರೆಲ್ಲ ಮಿಸ್ ಮ್ಯಾಚ್ ಆಗಿದೆ ಅಂತ. ಸೊ ಫೋಟೋ ಸಿಗ್ನೇಚರೆಲ್ಲ ಮಿಸ್ ಮ್ಯಾಚ್ ಆದರೆ ಸರ್ವರ್ ಇಶ್ಯೂದಿಂದ ಆಗಿದ್ದು, ನೀವು ಸೆಲೆಕ್ಟ್ ಆದರೆ ಡಾಕ್ಯುಮೆಂಟ್ ವೆರಿಫಿಕೇಷನ್ ಟೈಮಲ್ಲಿ ಅವರೇ ಅದನ್ನು ಸರಿ ಮಾಡ್ಕೊಳ್ತಾರಂತ ಇನ್ಫಾರ್ಮೇಷನ್ ಕೂಡ ಅವ್ರು ಕೊಟ್ಟಿದ್ದಾರೆ. ಸೊ ಮತ್ತೇನಾದರೂ ಡೌಟ್ಸ್ ಇದ್ದರೆ comment ಬಾಕ್ಸ್ನಲ್ಲಿ comment ಮಾಡಿ. ಇನ್ನೊಂದು ಹೇಳೋದು ಮರ್ತೆ, ಸಿಗ್ನೇಚರ್ ನೀವು ಫೈನಲ್ ಕಾಪಿ ಬಂದಮೇಲೆ signature not verified, not valid ಎಲ್ಲ ಬರುತ್ತೆ. ಅದಕ್ಕೆ ಟೆನ್ಷನ್ ತೊಗೊಳ್ಬೇಡಿ. ಏನಕ್ಕಂತ ಅಂದರೆ signature not verified, not valid ನಿಮ್ಗೆ ಏನೂ ಪ್ರಾಬ್ಲಮ್ ಆಗಲ್ಲ. ಅದು ಎಲ್ಲರಿಗೂ ಕೂಡ ಆಲ್ ಓವರ್ ಕರ್ನಾಟಕ ಅಪ್ಲಿಕೇಶನ್ ಹಾಕಿದವ್ರು ಕೂಡ ಎಲ್ಲರಿಗೂ ಬರುತ್ತೆ, ನಿಮ್ಗಂತ ಅಲ್ಲ. ಸೊ ಅದರ ಜಾಸ್ತಿ ತಲೆ ಕೆಡಿಸ್ಕೋಬೇಡಿ ಅಂತ ಹೇಳ್ತಾ, ಚಲನ್ ಡೌನ್ಲೋಡ್ ಲಿಂಕ್ ಯಾರಿಗೆ ಬೇಕು ಈ ಕೂಡಲೇ ವಾಟ್ಸಪ್ಪಲ್ಲಿ ಮೆಸೇಜ್ ಮಾಡಿ ಅಂತ ಹೇಳ್ತಾ, ಸೊ ಈ ವಿಡಿಯೋ ತುಂಬ ಉಪಯುಕ್ತವಾಗಿದೆ ಅಂದ್ಕೊಳ್ತಾ ನಾನು ನೆಕ್ಸ್ಟ್ ಒಳ್ಳೆ ವಿಡಿಯೋ ಮೂಲಕ ಬರ್ತೀನಿ. ದಯವಿಟ್ಟು ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ ಅಂತ ಹೇಳ್ತಾ, okay, thank you friends, bye.